ದಡೆಸುಗೂರು ಬ್ರಿಡ್ಜ್ ಅನ್ನು ಗ್ರಾಮದ ಯುವಕರಿಂದ ಸ್ವಚ್ಛತೆ ಕಾರ್ಯ. ಹೌದು, ಸಿಂಧನೂರು ತಾಲೂಕಿನ ದಡೆಸುಗೂರು ಬ್ರಿಡ್ಜ್ ಅನ್ನು ದಡೆಸುಗೂರು ಗ್ರಾಮದ ಯುವಕರು ಸ್ವಚ್ಛತೆ ಮಾಡಿ ವಾಹನ ಸವಾರರಿಗೆ ಸುಗಮ ಸಂಚಾರಕ್ಕೆ ಅನುಕೂಲಕರವಾದ ವಾತಾವರಣ ಕಲ್ಪಿಸುವ ಮೂಲಕ ಜನಮನ್ನಣೆಗೆ ಪಾತ್ರರಾಗಿದ್ದಾರೆ. ಈ ಒಂದು ಬ್ರಿಡ್ಜ್ನ ಮೇಲೆ ಹಲವು ಬಾರಿ ಕಾಮಗಾರಿ ನಡೆಸಿದ ಹಿನ್ನೆಲೆ ಮಳೆಯ ನೀರು ಸುಗಮವಾಗಿ ಹೋಗದೆ ಭರ್ತಿಯಾಗಿ ರಸ್ತೆ ಕಾಣದಂತೆ ಆಗಿ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದನ್ನು ಅರಿತ ಯುವಕರು ಸ್ವತಃ ತಾವೇ ಸ್ವಚ್ಛತೆಗೆ ಮುಂದಾಗುವ ಮೂಲಕ ದಡೆಸುಗೂರು ಬ್ರಿಡ್ಜ್ ಸ್ವಚ್ಛಗೊಳಿಸಿದ್ದಾರೆ. ಈ ವೇಳೆ ಈರಣ್ಣ ಕೆಂಗಲ್, ನಾಗಪ್ಪ ಕೆಂಗಲ್, ರವಿಕುಮಾರ್ ರೆಡ್ಡಿ ದಡೆಸಗೂರು, ಸದ್ದಂ ದಡೆಸುಗೂರು, ಮೈಬೂ ದಡೆಸಗೂರು ಇದ್ದರು. Venkatesha Nayak, N K S T V four news, Sindhanur.
ಹ್ಮ್.
ಈ ಹಿಂದ್ಗಡೆ ಇಲ್ಲಿ ಸಿ ಸಿ ರೋಡು ಹಾಗೂ ಡಾಂಬರ್ ರೋಡ್ ಹಾಕಿದ್ರು.
ಹಾಂ.
ಆಮೇಲೆ ಅದೇ ಡಾಂಬರ್ ಇಂದ ತೂತುಗಳೆಲ್ಲ ಮುಚ್ಚೋಗ್ಯಾವ.
ಹ್ಮ್.
ಇವತ್ತವರೆಗೆ ಯಾರು ಇದನ್ನು ಬಂದು ನೋಡ್ತಾ ಇಲ್ಲ.
ಹ್ಮ್.
ಅದಕ್ಕೆ ದಡೇಸುಗೂರು ಯುವಕರೆಲ್ಲ ಸೇರಿಸಿ ಸ್ವಚ್ಛತೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಹ್ಮ್.
ಏನಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಈಗಾದ್ರೂ ಎಚ್ಚೆತ್ತು ಇದ್ರ ಬಗ್ಗೆ ನೀ ನೋಡಿ ಕ್ರಮ ತಗೊಂಡು ಇದನ್ನು ಸರಿ ಮಾಡೋ ಜಾಗೃತಿಯಲ್ಲಿ ಇರ್ಬೇಕು.
ಹ್ಮ್. ಹ್ಮ್.
ಕಳೆದ ಎಪ್ಪತ್ತು ವರ್ಷದಿಂದ ಎಪ್ಪತ್ತು ವರ್ಷ ಆಗೈತೆ ಬ್ರಿಡ್ಜಿಗೆ, ಆದ್ರೂ ಏನು ನೋಡ್ತಾ ಇಲ್ಲ ಇಲ್ಲಿ ಬಂದು ಯಾರು.
ಹ್ಮ್. ಕೆಲಸ ಕಾರ್ಯಗಳು ಆಗಿಲ್ಲ.
ಕೆಲಸ ಕಾರ್ಯಗಳು ಯಾವೂ ಆಗಿಲ್ಲ.
ಹಾಂ.
ಕೆಲಸ ಕಾರ್ಯಗಳೆಲ್ಲ ಹಾಗೆ ನಿಂತು ಬಿಟ್ಟಾವ.
ಓಕೆ.